ಎಲ್ರಿಗೂ ನಮಸ್ಕಾರ, ನಾನು ಡಾಕ್ಟರ್ ಲತಾ ಶೇಖರ್. ಸೊ ಇತ್ತೀಚಿನ ದಿನಗಳಲ್ಲಿ ವೆರಿಕೋಸ್ ವೇನ್ ಅನ್ನೋದು ತುಂಬ ಪ್ರಾಬ್ಲಮ್ ಆಗ್ತಿದೆ. ಹಸಿರು ನರ ಕಾಣಿಸ್ ಕಾಣಿಸ್ಕೊಳ್ಳೋದು, ಕಾಲು ನೋವು ಬರ್ತಾ ಇರೋದು, ತುಂಬ ಜನ ಎಷ್ಟು ಒದ್ದಾಡ್ತಾರೆ ಅಂದರೆ ಕೊನೆಗೆ ಗಾಯ ಆದರೆ ಹೀಲ್ ಆಗೋದಿಲ್ಲ, ಅಲ್ಲಿವರೆಗೂ ಹೋಗ್ತಾ ಇದೆ. ಸೊ ಸ್ಕಿನ್ ಇಶ್ಯೂಸ್ ಕೂಡ ಬರ್ತಿದೆ, ಫಂಗಲ್ ಇನ್ಫೆಕ್ಷನ್ ಆಗ್ತಿದೆ. ಸೊ ಅದಕ್ಕೆ ನ್ಯಾಚುರಲ್ ಹೀಲಿಂಗಲ್ಲಿ ಎಷ್ಟೊಂದು ವಂಡರ್ಫುಲ್ ಆಗಿ ಮೆಡಿಸಿನ್ಸ್ ಇರುತ್ತೆ. ಮೆಡಿಸಿನ್ಸ್ ಅಂದರೆ ಕೆಲವೊಂದು ಗಿಡಮೂಲಿಕೆಗಳ ಸೇವನೆ ಮಾಡಿದಾಗ ಸರ್ಕ್ಯುಲೇಷನ್ ಕರೆಕ್ಟ್ ಆಗ್ತಾ ಬರುತ್ತೆ. ಇನ್ನು ಕೆಲವರಿಗೆ ಅಪ್ವರ್ಡಲ್ಲಿ ಬ್ಲಡ್ ಮೂವ್ಮೆಂಟ್ ಆಗೋ ಥರ, ಅಂದರೆ ಗೋಡೆಗೆ ಕಾಲಿಟ್ಕೊಳ್ಳೋದು ಇಟ್ಕೊಳ್ಳೋದು, ಕೆಲವೊಂದು ಪೋಸ್ಚರ್ಸ್ ಕಾಲನ್ನು ಸ್ಟ್ರೈಟಾಗಿಟ್ಟು ಸೊ ಎಳೆಯೋ ಥರ ಬರುವಂಥ ಪೋಸ್ಚರ್ಸನ್ನು ಮಾಡೋದು. ಸೊ ಈ ಥರದ್ದೆಲ್ಲ ಮಾಡ್ತಾ ಹೋದರೆ ವೆರಿಕೋಸ್ ವೇನ್ ಅನ್ನೋದು ಒಂದು ತೊಂದರೆ ಆಗೋದೇ ಇಲ್ಲ. ಬಟ್ ಇನಿಷಿಯಲ್ ಸ್ಟೇಜಸ್ಸಲ್ಲಿ ನೀವು ಸ್ಟಾರ್ಟ್ ಮಾಡ್ತಾ ಇರಬೇಕು. ತುಂಬ ಜಾಸ್ತಿ ಆದಾಗ ಕೆಲವೊಂದು ಗಿಡಮೂಲಿಕೆಗಳ ಕಷಾಯ ಬೇಕಾಗತ್ತೆ. ಮತ್ತು ಸ್ವಲ್ಪ ನಿಮಗೆ ಎಕ್ಸಸೈಸ್ ಜೊತೆಗೆ ಪ್ರಾಣಾಯಾಮ, ಮುದ್ರಾಗಳ ಕಾಂಬಿನೇಷನ್ ಇದೆಲ್ಲ ಬೇಕು. ಪೃಥ್ವಿ ಮುದ್ರನ ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ನರು ವೀಕ್ನೆಸ್ಸನ್ನು ಸರಿ ಮಾಡಲಿಕ್ಕೆ ಇದು ಸಪೋರ್ಟ್ ಮಾಡುತ್ತೆ, ಬಾಡಿನ ತಂಪು ಮಾಡುತ್ತೆ. ಇದನ್ನ ಫಾಲೋ ಮಾಡ್ಕೊಂಡು ಹೋಗಿ. ಮತ್ತೆ ಎಕ್ಸಸೈಸ್ ನಾನು ನೆಕ್ಸ್ಟಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ, ಅದನ್ನು ಕೂಡ ಫಾಲೋ ಮಾಡಿ. ಸ್ಟಾರ್ಟಿಂಗಲ್ಲಿ ಮಾಡಿದಾಗ ಖಂಡಿತ ಪ್ರಾಬ್ಲಮ್ ಬರೋದಿಲ್ಲ. ವೆಯ್ಟ್ ಬಗ್ಗೆ ಕೂಡ ಕಾನ್ಷಿಯಸ್ ಇರಬೇಕು. ವೆಯ್ಟ್ ಕಡಿಮೆ ಆಗಲಿಕ್ಕೆ ಅಗ್ನಿ. ಸೊ ಈ ರೀತಿ ಪೃಥ್ವಿ ಮತ್ತು ಅಗ್ನಿ ಎರಡನ್ನೂ ಕಾಂಬಿನೇಷನ್ ಮಾಡ್ಕೊಳ್ಳಿ, ಆಗ ತುಂಬ ಚೆನ್ನಾಗಿ ಗುಣ ಆಗುತ್ತೆ.